ನಮಗೆ ಬೇಕು, ನಮಗೆ ಕನಿಷ್ಠ ವೇತನ ಈ ಕೂಡಲೇ ಜಾರಿಗೆ ಆಗಲೇಬೇಕು. ಬೇಕೇ ಬೇಕು, ನಮಗೆ ಬೇಕು. ಈ ಕೂಡಲೇ FRS ಕಾರ್ಯಕ್ರಮಗಳನ್ನು ನಿಲ್ಲಿಸಲೇಬೇಕು.
ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ಅಂಗನವಾಡಿ ಕಾರ್ಯಕರ್ತರ ಕಿರುಕುಳ ಈ ಕೂಡಲೇ ತಪ್ಪಿಸಲೇಬೇಕು.
ತಪ್ಪಿಸಲೇಬೇಕು, ತಪ್ಪಿಸಲೇಬೇಕು.
ಬೇಕೇ ಬೇಕು, ನಮಗೆ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ತ್ರಿವಳಿ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.
ಬಂಧುಗಳೇ, ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ Koppal ಜಿಲ್ಲಾ ಸಮಿತಿಯ ಈ ಹೋರಾಟ ಯಾತಕ್ಕಾಗಿ, ಯಾವುದಕ್ಕಾಗಿ, ನಾವಿಲ್ಲಿ ಯಾಕೆ ಬಂದೀವಿ, ನಮ್ಮ ಸಮಸ್ಯೆ ಏನಂತೇಳಿ ಫಸ್ಟ್ ನೀವೆಲ್ಲ ತಿಳ್ಕೋಬೇಕು. ನಮ್ಮ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಮತ್ತು ಏ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ನಡೀತಕ್ಕಂಥ ಈ ಹೋರಾಟ ಇಡೀ ಭಾರತ ದೇಶದಲ್ಲಿ ಅಂಗನವಾಡಿ ಕಾರ್ಯಕರ್ತರ ಸಮ ಎರಡನೇ ಸ್ಥಾನ ಅಂತೇಳಿ ನಿಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಪ್ರಶಸ್ತಿ ಸಹ ಕೊಟ್ಟಿದ್ದಾರೆ. ಯಾರು? ಕೇಂದ್ರ ಸರ್ಕಾರದವರು ಸನ್ಮಾನ ಮಾಡಿಸಿದ್ದಾರೆ. ಅದು ಯಾರಿಂದ ಸನ್ಮಾನ ಅಂತ ಕೇಳಿದ್ರೆ ನೀವು ದುಡಿತಕ್ಕಂಥ ಸನ್ಮಾನ. ಆದ್ರೆ IMA ಸನ್ಮಾನ ಮಾಡ್ಕೊಂಡು ಹೋಗ್ಲಿ, FRS ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮಗೆ ದುಡಿತಕ್ಕಂಥ ಕೂಲಿ ಒಂದು 21,000 ರೂಪಾಯಿ ಕೊಡ್ಬೇಕಲ್ಲ, ಬೇಕಾ ಬೇಡ ನಿಮ್ಗೆ 21,000? ಅದು ಇವತ್ತಿನ ಲೆಕ್ಕಕ್ಕೆ 31,000. ನಾವು 2015ರಿಂದ ಕೇಳ್ತಾ ಇದ್ದೀವಿ, ಬರೀ 21,000ನೇ. ಗಂಡ ಹೆಂಡತಿಯರ ಮಕ್ಕಳಿಗೆ ಶಾಲೆ, ಬಾಡಿಗೆ, ಶಿಕ್ಷಣ, ಆರೋಗ್ಯ, ಊಟ ಲೆಕ್ಕ ಹಾಕಿದ್ರೆ 31,000 ರೂಪಾಯಿ. ನಾವು ಕೇಳ್ತೀವಿ, ಕೊಡ್ತೀವಿ ಎಷ್ಟು ನಿಮಗೆ? ಅವರಿಂದ ಬನ್ನಿ ಎಷ್ಟಮ್ಮ? 12,000. ಕೇಂದ್ರ 4,000, ಇವ್ರೊಂದು 8,000. ಬೆಳಿಗ್ಗೆ ಟಿಫನ್, ಮಧ್ಯಾಹ್ನ ಊಟ, ರಾತ್ರಿ ಊಟ, ಉಗಾದಿ ಹಬ್ಬ ಬಂದ್ರೆ ಹೋಳಿಗೆ ಊಟ, TV, paper ಎಲ್ಲ ಐಷಾರಾಮಿ ಜೀವನ. ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಅವರ ಮನೆಯಲ್ಲಿ ಎಷ್ಟೇ ತೊಂದರೆ ಇದ್ರು ಕೂಡ, ಅವರ ಮನೆಯಲ್ಲಿ ಎಷ್ಟೇ ತಾತ್ಪರ್ಯಗಳು ಇದ್ರು, ಹೊರಗಿನ ಅಕ್ಕಪಕ್ಕದ ಹಿಂಸೆಗಳು ಇದ್ರು ಸಹ ನನ್ನ ಕೇಂದ್ರ ನಾನು ಸ್ವಚ್ಛವಾಗಿ ಮಾಡ್ಕೊಂಡು ಮಕ್ಕಳಿಗೆ ಆರೋಗ್ಯವಾಗಿ ಕೆಲಸ ಮಾಡಬೇಕು, ಸಮಾಜ ಸೇವೆ ಮಾಡ್ಬೇಕಂತ. ಮತ್ತೆ ಆಡಳಿತ ಸರ್ಕಾರ ರಾಜಕಾರಣಿಗಳಿಗೆ ಯಾಕಿಲ್ಲ ಅಂತಂದ್ರೆ ನೀವೆಲ್ಲರೂ ಸುಮ್ಮನೆ ಕೂತ್ಕೊಳ್ರಿ. ನಮಗೆ ಆಗಿದ್ದು ಅವ್ರಿಗೆ ಯಾರಿಗೆ ಆಗಿದ್ದು ನಮ್ಗೆ ಆಗುತ್ತೆ ಬಿಡ ಅಂತ ಹೇಳಿ ಕೂತ್ಕೊಳ್ರಿ. ದಯವಿಟ್ಟು ಆ ತರ ತಿಳ್ಕೊಂಡಂದ್ರೆ ನೀವು ಇನ್ನೂ 4-5 ವರ್ಷದಲ್ಲಿ ನಿಮ್ ಮನೇಲೇ ಇರ್ತೀರಿ. ನೀವು ಬದುಕಕ್ಕಷ್ಟು ತ್ರಾಸ ಕೊಡ್ತಾ ಇದ್ದಾರೆ ನಿಮಗೆ.